ರೋಡ್ ಹೆಂಗಿತ್ತು? ಕಚಡ ರೋಡು. ಓ ಸೂಪರ್. ಧೂಳಿನ ದುರ್ವ್ಯವಸ್ಥೆಗೆ ಇದುವೇ ನಮ್ಮ ಚಾಮರಾಜನಗರ ಜಿಲ್ಲೆಯ ಹನೂರು ಕ್ಷೇತ್ರ. ಅಯ್ಯಯ್ಯೋ, ಸ್ಟಾರ್ಟು ಧೂಳು. ರೋಡ್ ಹೆಂಗಿತ್ತು? ರೋಡು ಫುಲ್ ಕಂಡಮ್ಮ. ಯಾವ ಊರವ್ರು ನೀವು? ಹೌದಾ? ಎಲ್ರಿಗೂ ನಮಸ್ಕಾರ. ಸೊ ಇವತ್ತು ಬಹುದಿನದ ನಿರೀಕ್ಷೆ. ಸೊ ನಮ್ಮ ಚಂದಾದಾರರು, ನಮ್ಮ ಫೇಸ್ಬುಕ್ ಫಾಲೋವರ್ಸ್ ಒಬ್ಬರು ಆಗಾಗ ಕಮೆಂಟ್ ಹಾಕ್ತಾಯಿದ್ರು, ಸರ್ ಗರಿಕೆಕಂಡಿ ರಸ್ತೆ ವಿಡಿಯೋ ಮಾಡಿ ಸರ್, ರಾಮಾಪುರ ಟು ಗರಿಕೆಕಂಡಿ ರಸ್ತೆ ಏನು ರಸ್ತೆಯ ಒಂದು ಹದಗೆಟ್ಟ ಪರಿಸ್ಥಿತಿಯನ್ನು ಗಮನಿಸಿ ಸರ್ಕಾರದ ಮಟ್ಟಕ್ಕೆ ಒಂದು ಮನವಿಯನ್ನು ಮಾಡಿ ಸರ್ ಅಂತಕ್ಕಂಥ ಒಂದು ಕಮೆಂಟನ್ನು ಹಾಕ್ತಾಯಿದ್ರು. ಸೊ ಅವರ ಒಂದು ನಿರೀಕ್ಷೆಯಂತೆ ಸೊ ಇವತ್ತು ಗರಿಕೆಕಂಡಿ ಅಂದರೆ ರಾಮಾಪುರದಿಂದ ಏನಿ ಒಂದು ನಾಲ್ ರೋಡ್ ರಸ್ತೆ ಗರಿಕೆಕಂಡಿ ತನಕ ಹದಗೆಟ್ಟ ರಸ್ತೆಯ ಒಂದು ದುರ್ವ್ಯವಸ್ಥೆಯನ್ನು ಎಲ್ಲ ಪ್ರವಾಸಿಗರಿಗೆ ಮತ್ತು ಸಾರ್ವಜನಿಕ ವಲಯಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೀನಿ. ಸೊ ಯಾಕೆ ಈ ಥರ ಒಂದು ನಿರೀಕ್ಷೆಯನ್ನು ಇಟ್ಕೊಂಡು ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ಸೊ ಇಲ್ಲಿನ ಒಂದು ಪರಿಸ್ಥಿತಿಯನ್ನು ತಾವು ಗಂಭೀರವಾಗಿ ಗಮನಿಸಬೇಕು. ಸೊ ಈಗಾಗಲೇ ನಮ್ಮ ರಾಮಾಪುರ ಸಾರ್ವಜನಿಕ ವಲಯ ಅಂಗಡಿ ಮುಂಗಟ್ಟುಗಳನ್ನು ಎಲ್ಲವನ್ನ ಬಂದ್ ಮಾಡಿ ಇವತ್ತು ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ ಬಂಧುಗಳೇ. ಏಕೆಂದರೆ ರಸ್ತೆ ಅಷ್ಟು ಹದಗೆಟ್ಟ ಒಂದು ಪರಿಸ್ಥಿತಿ. ಸೊ ಇದೊಂದು ರಾಮಾಪುರ ಏನಿದೆ, ಈ ರಾಮಾಪುರ ಸಾಮಾನ್ಯವಾದ ಊರು ಅಂತ ತಿಳ್ಕೊಂಬೇಡಿ. ಇವತ್ತು ಒಂದು ದಿನದ ಮಟ್ಟಿಗೆ ಏನು ಈ ಒಂದು ಬಂದ್ ಆಚರಣೆ, ಪ್ರತಿಭಟನೆ ಆಚರಣೆ ಮಾಡಿರೋದ್ರಿಂದ ಸರ್ಕಾರಕ್ಕೆ ಕೋಟ್ಯಾಂತರ ರು ನಷ್ಟವಾಗಿರ್ತದೆ. ಸೊ ರಾಮಾಪುರ ಅಂದರೆ ಸಾಮಾನ್ಯ ಅಲ್ಲ. ಸೊ ದಯವಿಟ್ಟು ಇದನ್ನೆಲ್ಲ ಗಂಭೀರವಾಗಿ ಸರ್ಕಾರ ಗಮನಿಸಿ. ಸೊ ನಮ್ಮ ಹನೂರು ಕ್ಷೇತ್ರ ಏನಿದೆ, ಈ ಭಾಗವಾಗಿ ಹನೂರಿನಿಂದ ಮಲೆ ಮಹದೇಶ್ವರ ಬೆಟ್ಟದ ತನಕ ಉತ್ತಮವಾದ ರಸ್ತೆಯ ಸೌಲಭ್ಯ ಬೇಕೇ ಬೇಕು. ಹಾಗೆ ಹನೂರಿನಿಂದ ಏನಿ ಒಂದು ನಾಲ್ ರೋಡ್ ಮಾರ್ಗವಾಗಿ ಗರಿಕೆಗಂಡಿ ತನಕ ಉತ್ತಮವಾದ ಒಂದು ರಸ್ತೆಯ ಸೌಲಭ್ಯ ಬೇಕೇ ಬೇಕು. ದಯವಿಟ್ಟು ಇದನ್ನು ಗಂಭೀರವಾಗಿ ಗಮನಿಸಿ ದಯವಿಟ್ಟು ಈ ಕ್ಷೇತ್ರಕ್ಕೆ ಹೆಚ್ಚಿನ ಅನುದಾನವನ್ನು ನೀಡುವುದರ ಮೂಲಕ ಒಂದು ಉತ್ತಮವಾದ ಕಾರ್ಯಕ್ಕೆ ಸರ್ಕಾರ ಕೈ ಜೋಡಿಸ್ಬೇಕಂತ ಹೇಳ್ತಾ ಗರಿಕೆ ಕಂಡಿಯ ಒಂದು ದುರ್ವ್ಯವಸ್ಥೆಯನ್ನು ನೋಡೋಣ ಬನ್ನಿ. ದಯವಿಟ್ಟು ಕ್ಷಮೆ ಇರಲಿ, ಗರಿಕೆ ಕಂಡಿ ಅಲ್ಲ, ಈ ಒಂದು ಗರಿಕೆ ಕಂಡಿ ರಸ್ತೆಯ ಒಂದು ದುರ್ವ್ಯವಸ್ಥೆಯನ್ನು ನೋಡೋಣ ಬನ್ನಿ. ಒಂದು ಲಾರಿ ಹೋಗುತ್ತೆ ಈಗ. ಸೊ ನನಗೊಂದು ಬೇಜಾರು ಏನಪ್ಪ ಅಂದರೆ, ಈ ಲಾರಿ ನೋಡ್ಕೊಳ್ಳಿ ಎಷ್ಟು ಹಿಂಸೆಯಿಂದ ಲಾರಿ ಪ್ರವೇಶವನ್ನು ನೀಡ್ತದೆ. ಪ್ರತಿಯೊಂದು ಡೀಟೇಲ್ಸ್ ನೀಡ್ತೀನಿ. ನನಗೆ ಒಂದೇ ಒಂದು ಬೇಜಾರು ಏನಪ್ಪ ಅಂದರೆ, ನನ್ನ ಗಾಡಿ ಶೋರೂಮಿಂದ ಈಗ ತಾನೇ ಏನು ಸರ್ವಿಸ್ ಮಾಡಿಕೊಂಡು ವಾಟರ್ ಸರ್ವಿಸ್ ಎಲ್ಲ ಹಾಕ್ಸಿ ಒಳ್ಳೆ ಪಳ ಪಳ ಅಂತ ಒಳೆ ಹೆಂಗೆ ಮಾಡ್ಕೊಂಡ್ ಬಂದಿದ್ದೀನಿ. ಹಿಂಗೆ ಹೋಗಿ ಹಿಂಗೆ ಬರ್ತೀನಿ. ನನ್ನ ಗಾಡಿ ಪರಿಸ್ಥಿತಿ ನೋಡಿ ಎಷ್ಟು ಹದಗೆಟ್ಟೋಗುತ್ತೆ. ಸೊ ಅಷ್ಟು ಧೂಳಿದೆ ಇಲ್ಲಿ, ಧೂಳಿನ ರಸ್ತೆ ಇದುವೇ ಗರಿಕೆ ಕಂಡಿ ರಸ್ತೆ. ದಯವಿಟ್ಟು ನಿರೀಕ್ಷಿಸಿ. ಇದಕ್ಕೆ ನಮ್ಮ ಕರ್ನಾಟಕದಾದ್ಯಂತ ಎಲ್ಲ ಚಾಲಕರು, ವಿಶೇಷವಾಗಿ ಚಾಲಕರು ಮತ್ತು ಪ್ರವಾಸಿಗರು ಮತ್ತು ನಮ್ಮ ಎಲ್ಲ ಸಾರ್ವಜನಿಕ ವಲಯ, ನಮ್ಮ ಹನೂರು ಕ್ಷೇತ್ರದ ಜನತೆ ಮತ್ತು ನಮ್ಮ ಚಾಮರಾಜನಗರ ಜಿಲ್ಲೆಯ ಪ್ರತಿಯೊಬ್ಬರು ಮತ್ತು ನಮ್ಮ ಕರ್ನಾಟಕದಂತ ಪ್ರತಿಯೊಬ್ಬರು ಮತ್ತೆ ಮತ್ತೆ ಹೇಳ್ತೀನಿ, ಎಲ್ಲರ ಒಂದು ಪ್ರೋತ್ಸಾಹ ಇರಲಿ, ಸರ್ಕಾರದ ಮಟ್ಟಕ್ಕೆ ತಲುಪಲಿ ಅಂತ ದಯವಿಟ್ಟು ವಿಡಿಯೋ ಶೇರ್ ಮಾಡಿ, ಕಮೆಂಟ್ ಹಾಕಿ, ಲೈಕ್ ಕೊಟ್ಟು ಸಹಕರಿಸಿ. ಸೊ ದಯವಿಟ್ಟು ಮುಂದಿನ ವಿಡಿಯೋ ವೀಕ್ಷಣೆ ಮಾಡಿ. ರೋಡ್ ರೋಡ್ ಹೆಂಗಿತ್ತು? ಕಚಡ ರೋಡು. ಓ ಸೂಪರ್. ನೋಡಿ, ನಮ್ಮ ಲಾರಿ ಚಾಲಕರು ಕಚಡ ರೋಡು ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ಟು ಹೋಗ್ತಾ ಇದ್ದಾರೆ. ಸೊ ನಮ್ಮ ಲಾರಿ ಚಾಲಕರ ಒಂದು ಸಂಕಷ್ಟ ಅಧೋಗತಿ. ಸೊ ಅವ್ರ ಹತ್ರ ಒಂದು ಸ್ಟೇಟ್ಮೆಂಟ್ ತಗೊಳ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಧೂಳು ಧೂಳು ಧೂಳು, ಧೂಳಿನ ದುರ್ವ್ಯವಸ್ಥೆಗೆ ಇದುವೇ ನಮ್ಮ ಚಾಮರಾಜನಗರ ಜಿಲ್ಲೆಯ ಹನೂರು ಕ್ಷೇತ್ರ. ಅಯ್ಯಯ್ಯೋ, ಸ್ಟಾರ್ಟು ಧೂಳು. ನೋಡಿ ನೋಡಿ ನೋಡಿ, ಈ ಕಿತ್ತೋದ ರಸ್ತೆಯಲ್ಲಿ, ಕಿತ್ತೋದ ವ್ಯವಸ್ಥೆಯಲ್ಲಿ ಜೀವನ. ರೋಡ್ ಹೆಂಗಿತ್ತು?
ಇಲ್ಲ sir, road full ಕಂಡ.
road ಫುಲ್ ಕಂಡಮ್ಮ. ಯಾವ ಊರವ್ರು ನೀವು?
ಹೋಗಿದೆ.
ಹೌದಾ? ರೋಡ್ ಚೆನ್ನಾಗಿದ್ಯಾ?
ರೋಡ್ ಚೆನ್ನಾಗಿದೆ.
ಏನಾರು ನಿಮ್ಮ ಅನಿಸಿಕೆ ತಿಳಿಸಿ.
ಇಲ್ಲ ಸರ್, ಏನು ಚೆನ್ನಾಗಿಲ್ಲ ಸರ್ ರೋಡು.
ಚೆನ್ನಾಗಿಲ್ಲ. ಸರ್ಕಾರಕ್ಕೆ ಏನ್ ಹೇಳ್ತೀರಾ?
ಹೇಳಿದೀವಿ ಸರ್ ಅವ್ರಿಗೆ, ಅದ ಇದಂತ ಹೇಳ್ತಾ ಇದಾರೆ. ಇವಾಗ ಹೆಚ್ಚು ಕಮ್ಮಿ ಸುಮಾರು ವರ್ಷದಿಂದ ಇದೇ ಮಾತು, ಇದೇ ಕತೆ.
ಇದೇ ಇದೇ ಗತಿ, ಇದೇ ಪರಿಸ್ಥಿತಿ.
ನಾವು ಮನವಿ ಕೊಟ್ಟು ಕೊಟ್ಟು ನಮ್ಗೆ ಸಾಕಾಗ್ಬಿಟ್ಟೈತೆ.
ಯಾವ ಊರವರು ನೀವು?
ಯಾರು ಸರ್? ನಾವು ಉಗ್ಯಮವ್ರು ಸರ್.
ಉಗ್ಯಮ್ಮು. ಓಕೆ, ಸಾಕು ಸಾಕು ಬಿಡಿ. ನೋಡಿ, ನಮ್ಮ ಉಗ್ಯಮ್ನವರು, ನಿಮ್ಮ ಹೆಸರು ಗುರುಗಳೇ?
ಸರ್, ನಮ್ಮ ಹೆಸರು ಕುಮಾರ ಸರ್.
ಕುಮಾರ್ ಅವರು ಹೇಳ್ತಾ ಇದ್ದಾರೆ, ನಾವು ಮನವಿ ಕೊಟ್ಟು ಕೊಟ್ಟು MLA ಅವ್ರ ತನಕ ಕೊಟ್ಟಿದ್ದೀವಿ, ಏನು ಪ್ರಯೋಜನ ಇಲ್ಲ ಸರ್, ಯಾರಿದ್ರು ಈ ರಸ್ತೆ ಬಗ್ಗೆ ಗಮನ ಕೊಡ್ತಾ ಇಲ್ಲ. ಈ ತರಹದ ಒಂದು ಅನಿಸಿಕೆಯನ್ನ ನಮ್ಮ ಕುಮಾರ್ ಅವರು ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ದಯವಿಟ್ಟು ಸರ್ಕಾರ ಮುಂದಿನ ದಿವಸ ಇದ್ರ ಬಗ್ಗೆ ಕ್ರಮ ವಹಿಸಿ ಅಂತ ಈ ಸಂದೇಶವನ್ನ ತಿಳಿಸ್ತೀನಿ. ಹೋಗಿದ್ ಬನ್ನಿ ಗುರುಗಳೇ. ಹಣ ಇಲ್ಲಿಂದ ಶುರು ಆಗತ್ತಣ್ಣ ರಸ್ತೆಯ ಒಂದು ದುರ್ವ್ಯವಸ್ಥೆ, ಇಲ್ಲಿಂದ ಹದಗೆಟ್ಟ ಪರಿಸ್ಥಿತಿ, ಲಾರಿ ಚಾಲಕರು ಅವ್ರಿಗೆ ಅಧೋಗತಿ, ಬರೀ ಧೂಳು ನೋಡಿ, ಈ ತರ ಧೂಳು ಧೂಳು, ಆಮೇಲೆ ಹದಗೆಟ್ಟ ರಸ್ತೆ.
ನೋಡಿ, ಇದು ನಮ್ಮ ಕರ್ನಾಟಕದ ಒಂದು ದುರ್ದೈವವೇ ಸರಿ. ಕರ್ನಾಟಕ ರಾಜ್ಯ ಸರ್ಕಾರದ ದುರ್ವ್ಯವಸ್ಥೆ ಇದುವೇ ನಮ್ಮ ಹನೂರು ಕ್ಷೇತ್ರ. ನೋಡ್ಕೊಳ್ಳಿ, ನೋಡಿ, ನನ್ನ ಮುಖವೆಲ್ಲ ಧೂಳುಮಯ. ಈ ಧೂಳುಮಯವಾಗಿದ್ರೂ ನಾನು ನಮ್ಮ ಕ್ಷೇತ್ರದ ಅಭಿವೃದ್ಧಿಗಾಗಿ ಕ್ಷೇತ್ರದ ಪರಿಸ್ಥಿತಿಯನ್ನ ಗಮನಿಸಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ ಬಂಧುಗಳೇ. ನನ್ನ ಮುಖವೆಲ್ಲ ಧೂಳು. ಕೆಲವರು ನಮ್ಮ ಹಿತವನ್ನ ಬಯಸ್ತಕ್ಕಂಥವ್ರು, ಏ ಮುಚ್ಕೊಂಡು ಹೆಲ್ಮೆಟ್ ಹಾಕೊಳ್ಳ ಅಂತಾರೆ. ಸೊ ನಾನು ಹೆಲ್ಮೆಟ್ ಹಾಕೊಂಡ್ರೆ ಅಷ್ಟು ಕಂಫರ್ಟಬಲ್ ಆಗಿ ನಾನು ವೀಡಿಯೋ ಮಾಡೋಕ್ಕಾಗಲ್ಲ ಬ್ರದರು. ಅದಕ್ಕೋಸ್ಕರ ದಯವಿಟ್ಟು ಕ್ಷಮೆ ಇರಲಿ. ಸ್ವಲ್ಪ ನನಗೆ ಓಪನ್ ಅಪ್ ಆಗಿ ಕಾಣಬೇಕು. ಸೊ ತಾವಿಲ್ಲಿ ವೀಕ್ಷಣೆ ಮಾಡಿ ನೋಡ್ರಿ, ರಸ್ತೆ ನೋಡ್ರಿ. ಹೆಂಗಿದೆ ರಸ್ತೆ ನೋಡ್ರಿ. ಪೀಸ್ ಪೀಸ್, ಎಲ್ಲ ಪೀಸ್ ಪೀಸ್. ರಸ್ತೆನೇ ಇಲ್ಲ ಇಲ್ಲಿ, ಎಲ್ಲ ಪೀಸ್ ಪೀಸ್. ನೋಡ್ಕೊಳ್ಳಿ ರಸ್ತೆ ಹೇಗಿದೆ. ಇದು ನಮ್ಮ ದುರ್ವ್ಯವಸ್ಥೆ. ರಸ್ತೆ ಎಲ್ಲ ಕಂಗೆಟ್ಟಿ ಕದಡಿ ಹೋಗಿದೆ, ಹಾಳಾಗಿ ಹೆಕ್ಕುಟ್ಟೋಗಿದೆ. ನೋಡ್ಕೊಳ್ಳಿ, ನೋಡ್ಕೊಳ್ಳಿ, ನೋಡ್ಕೊಳ್ಳಿ. ಇಲ್ಲಿ ಕೆಲಸ ಆಗ್ಬೇಕು, ಮಾಡಬೇಕು. ವಾಟಾಳ್ ನಾಗರಾಜ್ ಅವರು ಇಲ್ಲಿಗೆ ಬರಬೇಕು, ಇಲ್ಲಿ ಸ್ಟ್ರೈಕು ಮಾಡಬೇಕು. ದಯವಿಟ್ಟು ವಾಟಾಳ್ ನಾಗರಾಜ್ ಅವರು ನೋಡಿ, ಇಂತಹ ಸ್ಥಳಗಳಿಗೆ ಆಗಮಿಸಿ ರಸ್ತೆ ಕಾಮಗಾರಿಗಳ ಬಗ್ಗೆ ಸ್ವಲ್ಪ ಧ್ವನಿ ಎತ್ತಬೇಕು. ಈಗಾಗಲೇ ತಾವು ಹೆಸರುವಾಸಿಯಾಗಿರ್ತಕ್ಕಂಥ ನಮ್ಮ ದೃಷ್ಟಿಯಲ್ಲಿ ಒಬ್ಬ ಮಹಾನ್ ಹೋರಾಟಗಾರರು ಅಂದ್ಕೊಂಡಿದ್ದೀವಿ. ಸೊ ನಮ್ಮ ಕರ್ನಾಟಕ ಸಾರಿಗೆ ವಾಹನ ದಡ್ಡ ಬಡ್ಡ ದಡ್ಡ ಬಡ್ಡ ಅನ್ಕೊಂಡು ಬರ್ತೈತೆ ಪಾಪ. ಅವರು ಚಾಲಕರು ಪಾಪ, ಅವ್ರ ಕಷ್ಟ ದೇವ್ರೇ ಬಲ್ಲ. ನೋಡ್ರಿ, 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 ರೋಡು ನೋಡ್ರಿ, ಈ ರೋಡ್ ನೋಡ್ರಿ. ಒಂದ್ ಸ್ವಲ್ಪನಾರು ಮಾನವೀಯತೆ ಅನ್ನೋದು ಇರಬೇಕು ಸರ್ಕಾರಕ್ಕೆ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮ ಕ್ಷೇತ್ರದ ಅಭಿವೃದ್ಧಿಯನ್ನ ಗಮನಿಸಿದ್ರೆ ಇಷ್ಟು ಹದಗೆಟ್ಟಿದ್ರು ಒಂದು ಕಿಂಚಿತ್ತೂ ಈ ಸ್ಥಳಗಳ ಬಗ್ಗೆ ಗಮನ ಹರಿಸದೇ ಇರುವುದು ಎಷ್ಟರ ಮಟ್ಟಿಗೆ ಸರಿ? ಸೊ ಇದುವೇ ರಾಮಾಪುರ ಟು ನಾಲ್ ರೋಡ್ ರಸ್ತೆ. ಸೊ ನಾಲ್ ರೋಡಿಂದ ಗರ್ಕೆಗಂಡಿಗೆ ಹೋಗ್ತಕ್ಕಂಥ ರಸ್ತೆ ಇದು. ಸೊ ಇಲ್ಲಿನ ಒಂದು ರಸ್ತೆಯ ಒಂದು ದುರ್ವ್ಯವಸ್ಥೆಯ ವಿಡಿಯೋ ವೀಕ್ಷಣೆಯನ್ನ ಎಲ್ಲಾ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ ಬಂಧುಗಳೇ. ಸೊ ನೋಡಿ, ಎಲ್ಲ ಪೀಸ್ ಪೀಸ್ ಆಗೋಗಿದೆ. ಏನು ಇಷ್ಟು ಹದಗೆಟ್ಟದ್ರೆ ಇಲ್ಲಿ ಬೇಕಾದ್ರೆ ಅಪಘಾತಗಳು ಆಗುವ ಸಾಧ್ಯತೆಗಳಿವೆ. ಯಾಕಂದ್ರೆ ವಾಹನಗಳು ಸೈಡ್ಗೆ ಎಳೆದು ಬಿಡ್ತವೆ. ಅಲ್ಲಿ ನೋಡಿ, ಒಂದ್ ಸೈಡ್ ಹೊಡ್ಕೊಳಕ್ ಆಗ್ತಾ ಇಲ್ಲ ನಮ್ಮ ಕರ್ನಾಟಕ ಸಾರಿಗೆ ವಾಹನಕ್ಕೆ, ಯಾಕಂದ್ರೆ ಅಷ್ಟು ಹದಗೆಟ್ಟ ಪರಿಸ್ಥಿತಿ. ನೋಡಿಯಪ್ಪ, ನೋಡಿ, ಗುಂಡಿಮಯ, ಗುಂಡಿಮಯ ನೋಡಿ, ಧೂಳುಮಯ, ಗುಂಡಿಮಯ, ದುರ್ವ್ಯವಸ್ಥೆ. ಇದುವೇ ನಮ್ಮ ಹನೂರು ಕ್ಷೇತ್ರದ ರಸ್ತೆ.
ನಾನು ಮತ್ತೆ ಮತ್ತೆ ಹೊಡೆದು ಹೊಡೆದು ಹೇಳ್ತಾ ಇದ್ದೀನಿ, ಹನೂರು ಕ್ಷೇತ್ರ ಹಿಂದುಳಿದ ಕ್ಷೇತ್ರ, ದೊಡ್ಡ ಕ್ಷೇತ್ರ, ತುಂಬ ವಿಸ್ತೀರ್ಣವನ್ನು ಹೊಂದಿರತಕ್ಕಂಥ ಕ್ಷೇತ್ರ. ಸೊ ಈ ಕ್ಷೇತ್ರಕ್ಕೆ ನಮ್ಮ ಶಾಸಕರು MR ಮಂಜುನಾಥ್ರವರು ಆಗಾಗ ಪ್ರತಿಯೊಂದು ಕಾರ್ಯಕ್ರಮಗಳಲ್ಲಿ ಏನು ಸರ್ಕಾರದಲ್ಲಿ ಅಂದರೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರಲ್ಲಿ ಮತ್ತು ಬಂದಂತಹ ಸಚಿವರುಗಳಲ್ಲಿ ಮನವಿ ಮಾಡ್ಕೊಳ್ತಾ ಇರ್ತಾರೆ. ಮನವಿ ಮಾಡ್ಕೊಳ್ತಕ್ಕಂಥ ಉದ್ದೇಶ ದಯವಿಟ್ಟು ನೋಡಿ ತಿಳ್ಕೊಳ್ಳಿ. ಏನಕ್ಕೆ ಮನವಿ ಮಾಡ್ತಾರೆ ನೋಡ್ಕೊಳ್ಳಿ, ನೋಡಿ ಯಾಕೆ ಮನವಿ ಮಾಡ್ತಾರೆ. ಏನಾದರೂ ನಾನು ಈ ಒಂದು ಅಧಿಕಾರವನ್ನು ಸ್ವೀಕರಿಸಿ ನಾನು ನನ್ನ ಕೈಲಾದ ಮಟ್ಟಿಗೆ ಒಂದು ಏನಾದ್ರು ಒಂದು ಕ್ಷೇತ್ರ ಅಭಿವೃದ್ಧಿ ಪಡಿಸಿಲ್ಲ ಅಂದರೆ ಜನ ಯಾವ ರೀತಿ ನನ್ನನ್ನು ಕಾಣಬಹುದು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ನಮ್ಮ ಕ್ಷೇತ್ರವನ್ನು ಅಭಿವೃದ್ಧಿ ಪಡಿಸ್ಬೇಕು ಅಂತಕ್ಕಂಥ ಒಂದು ಗಮನವನ್ನು ಇಟ್ಟಿಕೊಂಡು ನೋಡಿ ಅವ್ರು ಮನವಿ ಮಾಡ್ತಾ ಇರ್ತಾರೆ. ದಯವಿಟ್ಟು ಇದಕ್ಕೆ ಸರ್ಕಾರ ಸ್ಪಂದಿಸಬೇಕು. ನಮ್ಮ ಒಂದು ದುರ್ವ್ಯವಸ್ಥೆಯನ್ನು ನಾನು ಹೇಳ್ತೀನಿ ನೋಡಿ. ಈಗ ನಮ್ಮ ಕ್ಷೇತ್ರ ಏನಾಗ್ಬಿಟ್ಟಿದೆ ಗೊತ್ತಾ? ರಾಜ್ಯದಲ್ಲಿ ಸರ್ಕಾರ ಬೇರೆ ಇರ್ತಾರೆ, ಸೊ ಇಲ್ಲಿ ಗೆದ್ದಿರೋರೇ ಬೇರೆ ಇರ್ತಾರೆ. ಅಂದರೆ ಇಲ್ಲಿ JDS ಗೆದ್ದಿದ್ದೀಗ, ಸರ್ಕಾರ ರಚನೆ ಆಗಿರೋದು ಕಾಂಗ್ರೆಸ್. ಈ ರೀತಿ ನಮಗೆ ಯಾವಲ್ಲ ಪ್ರತಿಯೊಂದು ಸಲನೂ ಈ ಥರ ಸಿಕ್ಕುತ್ತೆ. ಒಂದು ವೇಳೆ ಸರ್ಕಾರನೂ ಅದೇ ಸರ್ಕಾರ ಇದ್ದು ಕ್ಷೇತ್ರದ ಶಾಸಕರು ಅವರೇ ಇದ್ರೂ ಈ ಕ್ಷೇತ್ರ ಅಭಿವೃದ್ಧಿ ಕಾಣಲು ಎಲ್ಲೋ ಒಂದು ಕಡೆ ಕೆಲಸ ಕಾಮಗಾರಿ ಪ್ರಗತಿಯನ್ನು ತರೋದ್ರಲ್ಲಿ ವಿಫಲ ವಿಫಲ ಅಂತ ಹೇಳ್ತೀನಿ. ನೋಡಿ, ನಿಮಗೋಸ್ಕರ ಧೂಳು ಧೂಳು ಸೇವನೆ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಬಂಧುಗಳೇ. ನೋಡಿ, ನಿಮಗೋಸ್ಕರ ನಾನು ಧೂಳು ಕುಡ್ಕೊಂಡು ಸತ್ಕೊಂಡು ಹೋಗ್ತಾ ಇದ್ದೀನಿ. ಇದ್ಯಾವುದೋ ಒಂದು ಗಾಡಿ ಬತ್ತು, ಲಾರಿ ಪೆಟ್ಕೊಂತು. ಓ, ಆಗ್ತಾ ಇಲ್ಲ, ಆಗ್ತಾ ಇಲ್ಲ. ಓ, ನಾನು ಮುಂದೆ ಹೋದ್ರೆ ನಾನು ಸಿಕ್ಕಾಕತ್ತೀನಿ ಅಪ್ಪೋ. ಓ ಶಿವನ ಶಿವ. ಯಪ್ಪ, ನನ್ನ ಮುಖನ ಹಿಂಗೆ ಕೆರೆದ್ರೆ ಧೂಳು ಎಷ್ಟು ಸಿಗುತ್ತೆ ಗೊತ್ತಾ? ನಾವಳೆ ಮೇಕಪ್ ಮಾಡ್ದಂಗೆ ಆಗಿದ್ದೀನಿ ನಾನು. ಅಷ್ಟು ಧೂಳು ನೋಡ್ರಿ ನೋಡ್ರಿ ನೋಡ್ರಿ. ಪೀಸ್ ಪೀಸ್ ಕಣ್ರಿ ಈ ರಸ್ತೆ ನೋಡ್ರಿ. ಏ ನೋಡ್ರಪ್ಪ, ನೋಡ್ರೋ ರಸ್ತೆ ನೋಡ್ರೋ. ಈ ದುರ್ವ್ಯವಸ್ಥೆ ನೋಡ್ರೋ ನೋಡ್ರೋ ನೋಡ್ರೋ. ನಿಮ್ಗೋಸ್ಕರ ಧೂಳು ಕುಡ್ಕೊಂಡು ಬರ್ತಾ ಇದ್ದೀನಿ ಕಣ್ರೋ. ಯಪ್ಪ ಯಪ್ಪ.